Man is a social animal ಅಂತ ಹೇಳ್ತಾರೆ.
ಹೌದು,
ಅಂದ್ರೆ ನಾವು ಎಲ್ಲರ ಜೊತೆನೂ ಕೂಡ ಒಟ್ಟುಗೂಡೆ ಗೂಡ್ತೀವಿ ಆ್ಯಂಡ್ ನಾವು ಕೆಲಸ ಮಾಡ್ತೀವಿ, ತಿಂಡಿ ತಿಂತೀವಿ, ಜಿಮ್ಗೆ ಹೋಗ್ತೀವಿ, ಮನೆಗೆ ಬರ್ತೀವಿ.
ಸೋಟ್ ಹೌದು, ಎಸ್,
ಸೊ ಒಂದರಲ್ಲಿ ಸ್ಟ್ರೆಸ್ ಆದ ತಕ್ಷಣ ಇನ್ನೊಂದಕ್ಕೆ ಅದು ಎಫೆಕ್ಟ್ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು.
ಹೌದು,
ಇವಾಗ ಕೆಲಸ ಸ್ಟ್ರೆಸ್ ಇದ್ರೆ ನಾನು ಮನೆಗೆ ಬಂದ ತಕ್ಷಣ ಓ ಮನೆಗೆ ಬಂದೆ ಆರಾಮಾಗಿರೋಕ್ಕಾಗಲ್ಲ, ಅದು ಚೂರಾರು ನಾನು ತಂದೆ ತರ್ತೀನಿ.
ಅಬ್ಸಲ್ಯೂಟ್,
ಸೊ ಎಲ್ಲ ಒಂದು ಸ್ಟ್ರೆಸ್ ಆಗಿರ್ಬೋದು, ಮೆಂಟಲ್ ಇಲ್ನೆಸ್ ಆಗಿರ್ಬೋದು, ನಮ್ಮ ರಿಲೇಷನ್ಶಿಪ್ ಮೇಲೆ ಬೆಳಕು ಹರಿದೇ ಹರಿಯುತ್ತೆ ಅಂತ ಹೇಳ್ಬೋದಲ್ವಾ?
ಹೌದು,
ಸೊ ಆ ಥರ ದಾಂಪತ್ಯದಲ್ಲಿ ಏರುಪೇರಾದಾಗ ಹೊರಗಡೆ ಸ್ಟ್ರೆಸ್ಸಿಂದ ಅದನ್ನ ವೃದ್ಧಿ ಮಾಡ್ಕೊಳ್ಳೋಕೆ ಏನು ಮಾಡಬೇಕಾಗತ್ತೆ?
ರೈಟ್. ಇದು ಆ್ಯಕ್ಚುಲಿ ಇದನ್ನೇ ಒಂದು ಗಂಟೆ ಮಾತಾಡುವಂಥ ವಿಷಯ ಇದು. ಯಾಕೆಂದರೆ ಸಂಬಂಧಗಳನ್ನು ನಾವು ಎಷ್ಟು ಗ್ರ್ಯಾಂಟೆಡ್ ಆಗಿ ಸ್ವಲ್ಪ ಸಮಯ ಆದಮೇಲೆ ತೊಗೊಂಡ್ಬಿಡ್ತೀವಿ. ಎಸ್ಪೆಷಲಿ ಹಸ್ಬೆಂಡ್ ಆ್ಯಂಡ್ ವೈಫೇ ತೊಗೊಳ್ಳೋಣ, ಯಾಕಂದರೆ ಇಲ್ಲಿ ತುಂಬ ಬ್ರಾಂಚಸ್ ಇದೆ. ಅದರಲ್ಲಿ ಎಷ್ಟು ಗ್ರ್ಯಾಂಟೆಡ್ ಆಗಿ ಎಷ್ಟು ಗ್ರ್ಯಾಂಟೆಡ್ ಆಗಿ ತೊಗೊಂಡ್ಬಿಡ್ತೀವಿ ಅಂದರೆ ನಮಗೆ ಗೊತ್ತಿಲ್ಲದೆ ನಮಗೆ ಗೊತ್ತಿಲ್ಲದೆ ಕೆಲವ್ರು ಗೊತ್ತಿದ್ದು ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. ನನ್ನ ಒತ್ತಡವನ್ನು ಹೊರ ಹಾಕೋಕ್ಕೆ ಇರುವಂತಹ ಏಕೈಕ ವ್ಯಕ್ತಿ ಅಂದರೆ ಇದು ಅನ್ನೋದು ಮನಸ್ಸಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ನನ್ನ ಎಲ್ಲ ಗಾರ್ಬೇಜನ್ನು ಇಲ್ಲಿ ಆರಾಮಾಗಿ ಬಿಸಾಕ್ಬೋದು ನಾನು. ಸೊ ನಾವೇನು ಮಾಡ್ತೀವಿ, ನನಗೇನೋ ಫ್ರಸ್ಟ್ರೇಷನ್ ಇರುತ್ತೆ, ಎದುರುಗಡೆ ಅವ್ರನ್ನ ಬ್ಲೇಮ್ ಮಾಡ್ತಾ ಇರ್ತೀವಿ. ನನಗೇನೋ ಭಯ ಇರುತ್ತೆ, ಎದುರುಗಡೆ ಅವ್ರನ್ನ ಎದುರಿಸ್ತಾ ಇರ್ತೀವಿ. ನನಗೇನೋ ಕೀಳರಿಮೆ ಇರುತ್ತೆ, ಎದುರುಗಡೆ ಅವ್ರನ್ನ ಟೀಸ್ ಮಾಡ್ತಾ ಇರ್ತೀವಿ. ಆ ಎದುರುಗಡೆ ಇರೋರು ninety percent of the time ಗಂಡ ಅಥವಾ ಹೆಂಡತಿ ಆಗಿರ್ತಾರೆ. ನನಗೇನೋ ನ್ಯೂನ್ಯತೆ ಇರುತ್ತೆ. ಎಷ್ಟೋ ಕೇಸಸ್ಸಲ್ಲಿ ಚಿಕ್ಕ ವಯಸ್ಸಲ್ಲಿ ಏನೋ ಸುಳ್ಳು ಹೇಳೋದು ರೂಢಿಯಾಗೋಗಿರುತ್ತೆ. ಸೊ ಆ ಒಂದು ಕಿರಿಕಿರಿ ಅಥವಾ ಗಿಲ್ಟನ್ನು ಎದುರುಗಡೆ ಇರೋ ವ್ಯಕ್ತಿಗೆ ಅದೇ ಒಂದು ಹಿಂಸೆಯನ್ನು ಕೊಟ್ಟು ಕೊಟ್ಟು ತೀರಿಸ್ಕೊಳ್ತಾ ಇರ್ತಾರೆ. It is so complicated that way to see that every people who come ಅಲ್ಲ, ಈಗ ಈ ಸ್ಟ್ರೆಸ್ಸಿಂದ ಮ್ಯಾರೇಜಲ್ಲಿ ಇಶ್ಯೂ ಆಗಿರೋರು ಎಲ್ಲರದು ಸ್ಟೋರಿ ನೋಡೋಕ್ಕೆ ಹೊರಗಡೆಯಿಂದ ಸೇಮ್ ಇದ್ದರು ಒಳಗಡೆ ರೂಟ್ ಕಾಸ್ ಎಲ್ಲರದು ತುಂಬ ವಿಭಿನ್ನ ವಿಚಿತ್ರ. ಬಟ್ ಒಂದು ಮೇನ್ ಸ್ವಿಚ್ ಪಾಯಿಂಟ್ ಇದೆ, ಅಲ್ಲಿಂದ ನಾವು ಶುರು ಮಾಡಬಹುದು. ಏನದು? ನನ್ನ ಕೊರತೆಗಳು ಏನು ಅಂತ ಗಂಡ ಅಥವಾ ಹೆಂಡತಿ ಅರ್ಥ ಮಾಡಿಕೊಂಡ್ರೆ, ಇಂಡೈರೆಕ್ಟಾಗಿ ತುಂಬ ಸಿಂಪಲ್ ಸೆಂಟೆನ್ಸಲ್ಲಿ ಹೇಳಬೇಕು ಅಂದರೆ ನಾನು ಹೇಗೆ ಒಳ್ಳೆ ವ್ಯಕ್ತಿ ಆಗ್ಬೋದು ಅಂತ ಯೋಚನೆ ಮಾಡಿದ್ರೆ ಎದುರುಗಡೆ ಇರೋ ವ್ಯಕ್ತಿ ನೆಮ್ಮದಿಯಾಗಿ ಬದುಕ್ಬೋದು, ಸಂಬಂಧಗಳು ಖಂಡಿತ ಚೆನ್ನಾಗಿರುತ್ತೆ. ಇಲ್ಲಿ ಕೆಲವೊಂದು frustrations as you said is very normal. ಅಂದರೆ ನಾವು hundred percent smooth all three sixty five days ಇರಲ್ಲ, ಎಲ್ಲ ಒಂಚೂರು ಚೂರು ಅಲ್ಲಿ ಇಲ್ಲಿ ಆಗುತ್ತೆ, that is fine. But ನಿಮ್ಮ ಮೇಜರ್ ಫ್ಲಾಸ್ ಮೇಲೆ ನೀವು ವರ್ಕ್ ಮಾಡಿಬಿಟ್ರೆ, ಬೇಡಮ್ಮ ನಮ್ಮ ಇಂಡಿಯಾ ಇದರಲ್ಲಿ ತುಂಬ ಕಾಮನ್ ಇಶ್ಯೂ ತೊಗೊಳ್ಳೋಣ, ಕುಡ್ಕ ಗಂಡ ಅಂತ ತೊಗೊಳ್ಳೋಣ, ತುಂಬ ಕಾಮನ್ ನಮ್ಗೆ ಅನ್ಸುತ್ತೆ ಇವಾಗೆಲ್ಲ ಎಲ್ಲಿದ್ದಾರೆ ಅಲ್ಲೆಲ್ಲ ಅವಾಗೆಲ್ಲ ಮಾಡ್ತಾರೆ ಕುಡ್ಕ, ಈಗಲೂ ಇದ್ದಾರೆ, ಸೊಫೆಸ್ಟಿಕೇಟೆಡ್ ಆಗಿರ್ತಾರೆ ಅಷ್ಟೇ, ನಾವು ಥೆರಪಿ ಮಾಡೋದ್ರಿಂದ ಗೊತ್ತಾಗುತ್ತೆ. ಸೊ ಆ ವ್ಯಕ್ತಿ ಅಕಸ್ಮಾತು ನಾನು ಮದುವೆ ಆಗಿರೋದ್ರಿಂದ ನನ್ನ ಜವಾಬ್ದಾರಿ ಏನು, ಎದುರುಗಡೆ ಇರೋ ವ್ಯಕ್ತಿಗೆ ಇನ್ಸ್ಪೈರ್ ಮಾಡೋಕ್ಕೆ ಮತ್ತು ಅವರ ಜೀವನದ ಉದ್ದೇಶಕ್ಕೆ ಸಪೋರ್ಟ್ ಮಾಡೋಕ್ಕೆ, ನಾನು ಹೇಗೆ ಅವರಿಂದ ಇನ್ಸ್ಪಿರೇಷನ್ ತೊಗೊಂಡು ಸಪೋರ್ಟ್ ತೊಗೊಳ್ತಾ ಇದ್ದೀನೋ ಯಾವುದಾದ್ರೂ ರೀತಿಯಲ್ಲಿ ನಾನು ಕೂಡ, it's a two way, we have to inspire each other and be support to each other. ನಾವು ಯೂಶಲಿ ಹೆಣ್ಮಕ್ಳಿಗೆ ಮದುವೆ ಆಗೋಕ್ಕೆ ಏನು ಬೇಕು ಅಂದರೆ ನನಗೆ ಖುಷಿಯಾಗಿಡಬೇಕು, ನನಗೆ ಸಂತೋಷವಾಗಿಡಬೇಕು, ನನಗೆ ಇನ್ಸ್ಪೈರ್ ಮಾಡಬೇಕು, ನನಗೆ ಕೊಡಿಸ್ಬೇಕು ಅಂತ ಹೇಳ್ತಾರೆ. ನೀವು ಅಂದಾಗ ಅದು ನ್ಯಾಚುರಲ್ ಅಂತ ಅನ್ಕೊಂಡ್ಬಿಡ್ತೀವಿ ನಾವು, ಇಬ್ಬರು ಹಾಗೆ ಅನ್ಕೋತಾ ಇರ್ತಾರೆ. ಸೊ ನಾನೇನು what can I bring in to the marriage ಅಂತ ಯೋಚನೆ ಮಾಡಿದಾಗ, ಓ ಈ ನ್ಯೂನ್ಯತೆ ಇರೋವರೆಗೂ ನಾನು I cannot bring in good things to the marriage ಅನ್ನೋದು ಆಬ್ವಿಯಸ್ಲಿ ಗೊತ್ತಾಗುತ್ತೆ.
ಆಗ will start working. ಈ ಕುಡ್ಕದ್ದೇ ಎಕ್ಸಾಂಪಲ್ ವಾಪಸ್ ಹೋಗೋಣ. ಅಯ್ಯೋ, ನಾನು ಕುಡಿಯೋದನ್ನು ಇದು ಮಾಡೋವರೆಗೂ ನಾನು ಮ್ಯಾರೇಜಿಗೆ ಒಳ್ಳೆ ಎನರ್ಜಿ ಕೊಡೋಕ್ಕಾಗಲ್ಲ, ಫಸ್ಟ್ ಅದ್ರ ಮೇಲೆ ವರ್ಕ್ ಮಾಡೋಣ. ಆಮೇಲೆ ನನ್ನ ಹೆಂಡತಿ ಚೆನ್ನಾಗಿಲ್ವೋ, ಕೋಪ ಮಾಡ್ಕೋತಾಳೋ, ಅಥವಾ ನನ್ನ ಹೆಂಡತಿಗೆ ಇನ್ನೊಂದು ಪ್ರಾಬ್ಲಮ್, ಆಮೇಲೆ ನೋಡ್ಕೊಳ್ಳೋಣ. ಅದನ್ನು ಒಂದು ಆರು ತಿಂಗಳು ಮಾಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಅಯ್ಯೋ ನನ್ನ ಹೆಂಡತಿ ಫಸ್ಟ್ ಕ್ಲಾಸ್ ಆಗೇ ಇದ್ಲಲ್ಲ, ನಾನು ಯಾಕೆ ಹಿಂಗೆ ಆಡ್ತಾ ಇದ್ದೆ ಅಂತ. ಸೊ ಇಲ್ಲಿ ಪ್ರಾಬ್ಲಮ್ ಏನು ಅಂದರೆ, ನ್ಯೂನ್ಯತೆ ಎದುರುಗಡೆನೇ ಹುಳು ಹುಡ್ಕೋದ್ರಲ್ಲಿ ಮುಳುಗು ಹೋಗಿರೋದ್ರಿಂದ ಸಂಬಂಧಗಳನ್ನ ಬೆಟರ್ ಮಾಡೋಕ್ಕೆ ಸ್ಕೋಪ್ ಎಲ್ಲಿದೆ? Are you ready to take the responsibility yourself? ಇದನ್ನು ಕೇಳಬೇಕಾದ್ರೆ ಎಷ್ಟೋ ಜನ ಕರೆಕ್ಟ್ ಕರೆಕ್ಟ್ ಎದುರುಗಡೆ ಇರೋರು ಹಂಗೆ ಅನ್ಕೋಬೇಕು ಅಂತ ಅನ್ಕೋತಾ ಇರ್ತಾರೆ. No, start with your own self. Am I ready to bring in my best? ಅಷ್ಟನ್ನು ನೀವು ಮಾಡಿಯೂ ಕೂಡ ನಿಮ್ಮಲ್ಲಿ ಸಮಸ್ಯೆ ಇದ್ದರೆ ಹಾಗಾದರೆ ಎದುರುಗಡೆ ವ್ಯಕ್ತಿಗೆ ಹೆಲ್ಪಿಗೆ ಅಪ್ರೋಚ್ ಮಾಡಬಹುದು, ತಪ್ಪೇನೂ ಇಲ್ಲ. So bringing in a lot of other things into marriage and ill treating the opposite person ಖಂಡಿತ ತುಂಬ common issue, which is usually ignored. And ನಮ್ಮ ಎಕ್ಸ್ಪೆಕ್ಟೇಷನು ಹಾಗೇ ಇರುತ್ತೆ, ಯಾರೋ ಹೆಂಗೋ ನೋಡ್ಕೊಳ್ತಾರೆ ಅದರಿಂದ ನಮ್ಮವರು ಹಿಂಗೆ ನೋಡ್ಕೋಬೇಕು ಅಂತ. So that also is an issue. As I said, it has a series of connections, but one starting point could be this. Yes.